ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮೇ ಒಂಬತ್ತು. ಮೈಸೂರಿನ ಗೋಕುಲಂನ ಮಾತೃಮಂಡಲಿ ಬುದ್ಧಿಮಾಂದ್ಯ ಮಕ್ಕಳ ಶಾಲೆಯ ಪಕ್ಕದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರುಗಳಾದ ಭಾಗ್ಯ ಸಿ ಮಾದೇಶ್ ಹಾಗೂ ಸಿ ಮಾದೇಶ್ ರವರ ಸುಪುತ್ರರು ಹಾಗೂ ಯುವ ಮುಖಂಡರಾದ ಮದನ್ ಮಾದೇಶ್ ರವರ ಇಪ್ಪತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಹುಟ್ಟುಹಬ್ಬ ಆಚರಣೆಯ ಕಾರ್ಯಕ್ರಮದಲ್ಲಿ ಮದನ್ ರವರ ತಂದೆ ತಾಯಿಯವರಾದ ಶ್ರೀಮತಿ ಭಾಗ್ಯ ಸಿ ಮಾದೇಶ್ ಸಿ ಮಾದೇಶ್, ಮದನ್ ರವರ ಸಹೋದರರಾದ ನಂದನ್ ಅಪ್ಪು, ಶಾಂತವೇರಿ ಗೋಪಾಲ್ಗೌಡ ಆಸ್ಪತ್ರೆಯ ಎಂಡಿ ಡಾಕ್ಟರ್ ಸುಶ್ರುತ್ ಗೌಡ, ನಗರ ಪಾಲಿಕೆ ಮಾಜಿ ಸದಸ್ಯರುಗಳಾದ ಎಸ್ ಪಿ ಮಂಜು, ಪ್ರೇಮ ಶಂಕರೇಗೌಡ, ಪಡವಾರಹಳ್ಳಿಯ ಪಾಪಣ್ಣ, ಪಡವಾರಹಳ್ಳಿಯ ಕೃಷ್ಣ ರವರು ಸೇರಿದಂತೆ ಮದನ್ ರವರ ಸ್ನೇಹಿತರು, ಹಿತೈಷಿಗಳು, ಬಂಧು ಬಳಗದವರು ಹಾಜರಿದ್ದು ಮದನ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಭಾಳ ಖುಷಿ ಆಗುತ್ತೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸ್ ಆಯೋಜಿಸಿರೋದು. ನಮ್ಮ ಕೃಷ್ಣ ಹಾಗೂ ಪಾಪಣ್ಣ ಅವ್ರಿಗೆ ಭಾಳ ಖುಷಿ, ಧನ್ಯವಾದಗಳಿರಬೇಕು. ಅದ್ರ ಜೊತೆಯಾಗಿ ನಮ್ಮ ಪುಟ್ಟಣ್ಣ ಅವರು ಬೆಳಗಿಂದ ನಿನ್ನೆಯಿಂದನೇ ಅವರು ಪಾಪ ಇವೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ತುಂಬ ಓಡಾಡ್ತಿದ್ದಾರೆ. ಆಮೇಲೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಡಾಕ್ಟರ್ ಸುಶ್ರುತ್ ಗೌಡ ಅವರು ಮತ್ತು ಪ್ರೇಮಕ್ಕ ನಗರ ಪಾಲಿಕೆ ಸದಸ್ಯರು ಬಂದಿದ್ದಾರೆ. ಇಂಥ ಗಣ್ಯರು ನನ್ನ ಒಂದು ಚಿಕ್ಕವರು ಬರ್ ನನ್ನಂಥ ಚಿಕ್ಕವನ ಬರ್ತಡೆಗೆ ಬಂದು ವಿಶ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ತ ಕಣ್ಣಿನ ತಪಾಸಣೆ ಆಗ್ಬೋದು, ಮೂಳೆ ತಪಾಸಣೆ ಆಗ್ಬೋದು, ಬ್ಲಡ್ಡು, ಶುಗರು, ಬಿ ಪಿ ಏನೇನಿದೆ ಅವೆಲ್ಲ, ಬೇಸಿಕ್ ಏನೇನಿದೆ ಅವೆಲ್ಲ ಮಾಡಿಸ್ಕೋಬೋದು. ಸೊ ದಯವಿಟ್ಟು ಎಲ್ಲರೂ ಬನ್ನಿ, ಉಪಯೋಗ ಪಡಿಸ್ಕೊಳ್ಳಿ. ಎರಡು ಎರಡೂವರೆ ತನಕ ಇರ್ತಿದೆ. ಅಷ್ಟು ಹೇಳಿದ್ರು
ನಿಮ್ಮ ಹುಟ್ಟುಹಬ್ಬ ಈ ಥರ ಆಚರಣೆ ಆಗುತ್ತೆ ಅನ್ಕೊಂಡಿದ್ದೆ ಸರ್?
ಸರ್, ನಾನು ಅನ್ಕೊಂಡಿರಲಿಲ್ಲ. ಈಗ ಒಂದು ಎರಡು ದಿನದಲ್ಲಿ ಇವೆಲ್ಲ ಮಾಡಿರೋದು. ಆ್ಯಕ್ಚುಲಿ ಮುಂಚೆಯಿಂದನೇ ಪ್ಲಾನಿಂಗ್ ಅಂತ ಏನಿರಲಿಲ್ಲ, ಈಗ ಎರಡು ದಿನದಲ್ಲಿ ಪ್ಲಾನಿಂಗ್ ಮಾಡಿ ಮಾಡಿರೋದು. ತುಂಬ ಖುಷಿ ಆಗುತ್ತೆ ಈ ಥರ ಸಿಂಪಲ್ ಆಗಿ ಆಚರಿಸ್ಕೊಳ್ಳೋದಕ್ಕೆ. ಮಾಮೂಲಿ ಆ ವಿಜೃಂಭಣೆಯಿಂದ ಮಾಡೋದಕ್ಕೆ ಏನು ಅದೇನು ದೊಡ್ಡ ಕೆಲಸ ಅಲ್ಲ, ಮನೇಲಿ ನಿಂದ್ರೆ ಎಲ್ಲ ಬಂದು ಮಾಡ್ತಾರೆ ವಿಜೃಂಭಣೆ. ಬಟ್ ಈ ಥರದೊಂದು ಮಾಡಿದ್ರೆ ಸಮಾಜಕ್ಕೆ ಸ್ವಲ್ಪ ಉಪಯೋಗ ಆಗುತ್ತೆ, ಬಡವರಿಗೆ ಬಗ್ಗರಿಗೆ ಸ್ವಲ್ಪ ಉಪಯೋಗ ಆಗುತ್ತೆ ಅನ್ನೋದು ಒಂದು ದೃಷ್ಟಿಯಿಂದ ಮಾಡ್ಕೋತಾ ಇದ್ದೀನಿ ಸರ್.
ಬೇರೆ ಏನ್ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ?
ಬೆಳಿಗ್ಗೆ ಬೆಳಗ್ಗೆ ಏನಿಲ್ಲ, ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಡೈರೆಕ್ಟಾಗಿ ಇಲ್ಲಿಗೆ ಬಂದೀನಿ. ಎರಡು ಎರಡೂವರೆ ತನಕ ಇಲ್ಲೇ ಇರ್ತದೆ. ನನ್ನ ಅದರ ತದನಂತರ ನಾನು ಮನೇಲೇ ಇರ್ತೀನಿ. ಸೊ ಅಭಿಮಾನಿಗಳು, ಫ್ರೆಂಡ್ಸು, ಹಿತೈಷಿಗಳೆಲ್ಲ ಮನೆಗೆ ಬಂದು ಕಾರ್ಯಕ್ರಮ ಸರ್ ಒಂದು ಇಲ್ಲಿ ಎರಡು ಎರಡೂವರೆ ತನಕ ಇರುತ್ತೆ ಸರ್ ಇಲ್ಲಿ.
ಮೊದಲಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ದಿನ ನನ್ನ ಮಗಂದು ಹುಟ್ಟುಹಬ್ಬ ನಡೀತಾ ಇದೆ. ಹಾಗೇನೆ ಇವತ್ತಿನ ದಿನ ಗೋಪಾಲಗೌಡ ಆಸ್ಪತ್ರೆ ಆಗಿರ್ಬೋದು, ಬೃಂದಾವನ ಆಸ್ಪತ್ರೆಯವರಾಗಿರ್ಬೋದು, ಮಹಾವೀರ ಕಣ್ಣಿನ ಆಸ್ಪತ್ರೆ ಆಗಿರ್ಬೋದು, ಅವರೆಲ್ಲ ಬಂದು ಇವತ್ತು ಫ್ರೀ ಹೆಲ್ತ್ ಚೆಕಪ್ನ ಮಾಡಿಕೊಡ್ತಾ ಇದ್ದಾರೆ. ಹಾಗೆ ನಮಗೆ ಇದು ಗೊತ್ತೇ ಇಲ್ಲ, ಎಲ್ಲ ನಮ್ಮ ಹುಡುಗರುಗಳು ಗೋಕುಲಂ ಭಾಗ ಇಲ್ಲ ನಮ್ಮ ಪಡೋರಳ್ಳಿ ಪಾಪಣ್ಣ ಆಗಿರ್ಬೋದು, ಕೃಷ್ಣಣ್ಣ ಆಗಿರ್ಬೋದು, ಎಲ್ಲ ಒಂದು ಟೀಮ್ ಇದೆ ಅವ್ರದ್ದು. ಅವರೆಲ್ಲ ಹಮ್ಮಿಕೊಂಡಿದ್ರು ಒಂದು ಹೆಲ್ತ್ ಕಪ್ ಚೆಕಪ್ ಮಾಡ್ಬೇಕಕ್ಕ ಮದನ್ಗೆ ಅಂತ. ನನಗೆ ನೈ ನಿನ್ನೆ ನೈಟ್ ಗೊತ್ತಾಯಿತು. ಇವತ್ತಿನ ದಿನ ಬಂದು ಬೆಳಗ್ಗೆಯಿಂದ ಹನ್ನೊಂದು ಗಂಟೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಅವಾಗಲೇ ಒಂದು ಎಪ್ಪತ್ತೆಂಬತ್ತು ಜನದಷ್ಟು ಮಾಡಿಸ್ಕೊತಾ ಇದ್ದಾರೆ.
ತುಂಬಾ ಖುಷಿ ಆಗುತ್ತೆ. ಈ ತರ ನನ್ನ ಮಗ ಬರ್ತಡೇ ಮಾಡ್ತಾ ಇದ್ದಾರೆ ಅವ್ರು, ನಾನು ಮಾಡ್ತಾ ಇಲ್ಲ, ಅವರೆಲ್ಲ ಸೇರಿ ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ತಿಳಿಸ್ತೀನಿ. ಹಾಗೆ ಅವ್ರಿಗೆಲ್ಲ ಒಳ್ಳೇದ್ ಮಾಡ್ಲಿ ದೇವರು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಮಗಂಗೂ ಆರೋಗ್ಯ ಇಸ್ಕೊಡ್ಲಿ ಅಂತ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಈಗ ಸುಮಾರು ಜನ ಅದ್ದೂರಿಯಾಗಿ ಬರ್ತಡೆಗಳನ್ನ ದುಂದು ವೆಚ್ಚ ಮಾಡಿ ಮಾಡ್ತಾರೆ.
ಹ್ಮ್
ಇದೊಂದು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾರೆ, ಹೇಗೆ ಅನ್ಸುತ್ತೆ?
ಇಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಮಗಂಗೆ ಅದು ಅದ್ದೂರಿತನ ನಾನು ಅವನು ಮಾಡ್ಕೊಂಡೇ ಇಲ್ಲ ಅನ್ಕೋತೀನಿ. ಯಾಕೆ ಅಂದ್ರೆ ಅದು ಬಂದಿಲ್ಲ ಅವನಿಗೆ. ಅವನು ಬೋರ್ಡಿಂಗಲ್ಲಿ ಓದಿದ್ದು, ಚಿಕ್ಕದ್ರಿಂದ ಬೋರ್ಡಿಂಗಲ್ಲಿ ಓದಿದ್ರು ಸಹ ನಾವು ಅದನ್ನ ಚಿಕ್ಕದ್ರಿಂದ ಒಂದು ಹೇಳ್ಕೊಂಡು ಬಂದಿದ್ದೀವಿ. ಯಾವುದೇ ಆದ್ರೂ ಸಹ ಬರ್ತಡೇಗೆ ಒಂದು ಅದ್ದೂರಿಯಾಗಿ ಮಾಡ್ಬಿಟ್ರೆ ಏನು ಉಪಯೋಗ ಆಗಲ್ವಲ್ಲ ಸರ್. ಅದಕ್ಕೋಸ್ಕರ ಒಂದು ಮಕ್ಕಳಿಗೆ ಏನಾದ್ರೂ ಒಂದು ಸಹಾಯ ಆಗ್ಬೇಕು ಅಂತ ಅಲ್ಲಿ ಆಶ್ರಮಕ್ಕೆ ಹೋಗಿ ಒಂದು ಅನ್ನದಾನ ಮಾಡ್ತಾ ಇದ್ರೆ, ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿಕೊಂಡಿರೋದು ಬಹಳ ಖುಷಿ ಆಗುತ್ತೆ. ಈಗ ಏನಾದ್ರೂ ಒಂದು ಇಲ್ಲೇ ಸಣ್ಣ ಪುಟ್ಟ ಕಣ್ಣು ಪ್ರಾಬ್ಲಮ್ ಇದ್ರು ಅಂದ್ರೆ ಸ್ಪೆಕ್ಸ್ ಇಟ್ಟಿದ್ದಾರೆ, ಒಂದ್ ಸಾವಿರಕ್ಕೆ ಸಿಗ್ಬೋದು, ಎರಡು ಅತಿ ತೀರಾ ಕಡಿಮೆ ಬೆಲೆಯಲ್ಲೂ ಸ್ಪೆಕ್ಸ್ ಇಟ್ಟಿದ್ದಾರೆ. ಅದನ್ನು ಸಹ ಮಾಡ್ತಾ ಇದ್ದೀವಿ. ನೋಡ್ತೀವಿ, ಕಣ್ಣಿನ ಪೊರೆ ಏನಾದ್ರೂ ಪ್ರಾಬ್ಲಮ್ ಇತ್ತು ನಮ್ಮ ಕಡೆಯಿಂದ ಯಾರಿಗಾದ್ರೂ ಬಡವ್ರು, ತೀರಾ ಕಡು ಬಡವರು ಇದ್ರೆ ನನ್ನ ಮಗ ಕೇಳ್ಕೊಂಡಿದ್ದಾನೆ, ಒಂದು ಆಪರೇಷನ್ ಮಾಡ್ಸೋಣ ಮಮ್ಮಿ ಅಂತ. ಅವನು ಯಾವ ತರ ಆಸೆ ಪಡ್ತಾನೆ ಅದೇ ತರ ನಾವು ಮಾಡಕ್ಕೆ.
ಹಾಲಿ ಕಾರ್ಪೊರೇಟರ್ ರೀತಿಯಲ್ಲಿ ಬಿಂಬಿತವಾಗಿದ್ದಾರೆ ಮದನ್ ಅವರು.
ಹ್ಮ್
ಹೇಗೆ ಅವರು ಈ ತರ ಜನಗಳ ರೆಸ್ಪಾನ್ಸ್ ಹೇಗೆ?
ಇಲ್ಲ ನೋಡೋಣ, ಇಲ್ಲ ನೋಡೋಣ ಅದೆಲ್ಲ ನಮ್ಗೆ ನಾವು ಜನದಿಂದ ಬಂದಿರೋದು, ಜನಗಳು ಆಯ್ಕೆ ಮಾಡಿ ನನ್ನನ್ನು ಕಳಿಸಿದ್ದಾರೆ. ಜನದ ಮೇಲೆ ಆ ತೀರ್ಮಾನ ಅದು. ನಮ್ದು ನಮ್ಮ ಮನೆಯವ್ರದ್ದಾಗಿರ್ಬೋದು, ನಮ್ಮ ಫ್ಯಾಮಿಲಿಯವ್ರದ್ದಾಗಿರ್ಬೋದು, ಅದನ್ನ ಏನೂ ತೀರ್ಮಾನ ಮಾಡಿಲ್ಲ. ಎಲ್ಲ ಜನಗಳದು ಮೇಲೆ ನಿಂತಿದೆ. ಅವ್ರು ಯಾವ ತರ ಅವರು ಹೋಗಿ ಅಂತಾರೆ ಆ ತರ ಹೋಗ್ತೀವಿ.
ಬೇರೆ ಏನಾದ್ರು ಕಾರ್ಯಕ್ರಮ ಇವತ್ತು ಹುಟ್ಟುಹಬ್ಬದ ಹೊರತು ಬೇರೆ ಏನಾದ್ರು?
ಇಲ್ಲ, ಇವತ್ತು ಇಲ್ಲಿ ಇವತ್ತು ಹೆಲ್ತ್ ಕ್ಯಾಂಪ್ ಇಟ್ಕೊಂಡಿದ್ವಿ, ಇಲ್ಲೇ ಆಗುತ್ತೆ ಮಧ್ಯಾಹ್ನ ತನಕ. ನಾಳೆ ಮೇಲೆ ಆಶ್ರಮಗಳಿಗೆ ಬಡ ಮಕ್ಕಳಿಗೆ ಒಂದು ಬುಕ್ಸ್ ಆಗಿರ್ಬೋದು. ಲಕ್ಷ್ಮೀ ದೇವಮ್ಮನ ಆಸ್ಪತ್ರೆಯಲ್ಲಿ ಇದೆ ಅಲ್ವಾ ಇವತ್ತು ಬುಕ್ ವಿತರಣೆ ಇದೆ ಇವತ್ತು ಲಕ್ಷ್ಮೀ ದೇವಮ್ಮನ ಆಸ್ಪತ್ರೆಯಲ್ಲಿ ಇದೆ ಅಲ್ವಾ? ಲಕ್ಷ್ಮೀ ದೇವಮ್ಮನ ಆಸ್ಪತ್ರೆ ಬೃಂದಾವನ ಎದುರುಗಡೆ ಇದೆಯಲ್ಲ, ಅಲ್ಲೂ ಬುಕ್ ವಿತರಣೆ ಮಾಡ್ಕೊಂಡಿದ್ದಾರೆ ಇವ್ರುಗಳ, ಅದನ್ನ ಮಾಡ್ತಾ ಇದ್ದಾರೆ.
Thank you.
ಒಳ್ಳೇದಾಗ್ಲಿ ಅಂತ.
ಇವತ್ತು ನಮ್ಮ ಮದನ್ ಅವ್ರದ್ದು ಹುಟ್ಟುಹಬ್ಬ, ಇಪ್ಪತ್ತೊಂಬತ್ತನೇ ವರ್ಷ ಇವತ್ತು. ಇವತ್ತು ಅದ್ರ ಅದ್ರ ಪರವ ಅದು ಅಂಗವಾಗಿ ಇವತ್ತು ಹೆಲ್ತ್ ಕೇರ್ ಇವತ್ತು ಸುಮಾರು ಜನ ಬಂದು, ನೂರಾರು ಜನ ಬಂದು ಶುಗರ್ ಇರ್ಬೋದು, ಮತ್ತು ಕಣ್ಣಿನ ತಪಾಸಣೆ ಇರ್ಬೋದು, ಮತ್ತು ಕಾಲು ಮತ್ತು ಮೂಳೆ ಇದಿರ್ಬೋದು, ನರಗಳಿರ್ಬೋದು.
ನರಗಳು
ಇವತ್ತು ನೂರಾರು ಜನ ಬಂದು ನಮಗೆ ಪೇಷಂಟ್ಗಳು ತೋರಿಸ್ ನೋಡ್ತಾ ಇದ್ದಾರೆ. ಹಾಗೂ ನಮ್ಮ ಸುಚಸ್ ಗೌಡ್ರು ಗೊತ್ತಿರ್ಬೇಕು, ನಮ್ಮ ಗೋಪಾಲ್ ಗೌಡ್ರು, ಗೋಪಾಲ್ ಗೋಪಾಲ್ ಗೌಡ ಹಾಸ್ಪಿಟ್ಲು ಓನರು ಮತ್ತು ಹಾಗೂ ಎಸ್ ಬಿ ಮಂಜು ಅವರು ಕಾರ್ಪೊರೇಟರ್ ಮಾಜಿ, ಹಾಗೂ ಭಾಗ್ಯ ಮಾದೇಶ್ ಅವರು, ಹಾಗೂ ಪುಟ್ಟಣ್ಣವರು ಕೃಷ್ಣ ಮತ್ತು ಪ್ರೇಮಕ್ಕ ಪ್ರೇಮ ಶಂಕರೇಗೌಡರು ಇವತ್ತು ಸುಮಾರು ಜನ ಬಂದು ಇವತ್ತು ನಮ್ಮ ಮದನ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ.
ಗೋಪಾಲಗೌಡ ಆಸ್ಪತ್ರೆ.
ಇದೇ ರೀತಿ ನಮ್ಮ ವಾರ್ಡು ಅಂತಲ್ಲ, ಸುಮಾರು ನಮ್ಮ ಕ್ಷೇತ್ರದಲ್ಲಿ, ಚಾಮರಾಜ ಕ್ಷೇತ್ರದಲ್ಲಿ ಎಲ್ಲಾರ್ದು ಇವತ್ತು ಯೂತ್ ಆಗಿರ್ಬೋದು, ಇವತ್ತು ಅಣ್ಣ ತಮ್ಮಂದಿರು, ಅಕ್ಕ ತಂಗಿದರು ಯಾರೇ ಆಗಿರ್ಬೋದು, ಯಾವಾಗಲೂ ನಾವು ಅವರಿಗೆ ಚಿರಋಣಿಯಾಗಿರ್ತೀವಿ. ಹಾಗೂ ಅವರ ಆಶೀರ್ವಾದ ಯಾವಾಗಲೂ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾದೇಶ್ವರವರ ಸುಪುತ್ರರು, ಮಾಜಿ ನಗರ ಪಾಲಿಕಾ ಸದಸ್ಯರ ಆದಂಥ ಭಾಗ್ಯ ಮಾದೇಶ್ರವರು ಮದೇಶ್ವರವರ ಜೊತೆಗೂಡಿ ಇವತ್ತು ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೊಂಬತ್ತು ವರ್ಷವನ್ನು ಪೂರೈಸಿ ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ಅವರೆಲ್ಲ ಸ್ನೇಹಿತರುಗಳು ಮತ್ತು ಅಭಿಮಾನಿಗಳು, ಅವರ ಸ್ನೇಹ ಬಳಗದ ಎಲ್ಲ ಸ್ನೇಹಿತರುಗಳು ಸಹ ಸೇರಿ ಈ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮವನ್ನು ವಿಶೇಷವಾಗಿ ಅದರಲ್ಲೂ ಒಂದು ನ್ಯೂರೋ ಬಗ್ಗೆ ಮತ್ತು ಹೆಲ್ತ್ ಬಗ್ಗೆ ಮತ್ತು ಇನ್ನಿತರ ಏನು ಬೋನ್ ಬಗ್ಗೆ ಮತ್ತಿತರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಿಂದೆ ಅವರ ತಮ್ಮ ನಂದನ್ ಅವರ ಸಹ ಹುಟ್ಟುಹಬ್ಬವನ್ನು ಸಹ ಆಚರಿಸಿದ್ರು. ಈಗ ಒಂದು ಕಳೆದ ಎರಡು ಮೂರು ದಿವಸದ ಹಿಂದೆ ಅಲ್ಲೂ ಸಹ ಎಲ್ಲ ಯುವಕರುಗಳು ಸೇರಿ ಒಂದು ಕಬಡ್ಡಿ ಟೂರ್ನಮೆಂಟನ್ನು ಮಾಡಿ ಆಯೋಜನೆಯನ್ನು ಮಾಡಿ ವಿಶ್ವಾಸಪೂರ್ವಕವಾಗಿ ಕೆಲಸವನ್ನು ಮಾಡಿದ್ದಾರೆ. ಇವೆಲ್ಲ ಮಾಡ್ತಾ ಇರೋಂಥದ್ದು ಏನು ಹಿಂದೆ ಇದ್ದಂಥ ನಗರ ಪಾಲಿಕಾ ಸದಸ್ಯರ ಮಾದೇಶ್ ಅವರು ಹಾಕೊಟ್ಟಂಥ ಕೆಲಸಗಳು, ಅವರ ತಾಯಿಯವರು ಮದನ್ ರವರ ತಾಯಿಯವರು ಮಾಡೋಂಥ ಕೆಲಸಗಳು ಎಲ್ಲವೂ ಸಹ ಅವರಿಗೆ ಶ್ರೇಯೋಭಿವೃದ್ಧಿಯನ್ನು ತರುತ್ತೆ ಅಂತ ಹೇಳ್ತಾ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.